ತಮಗಿಂತ ಚಿಕ್ಕ ವಯಸ್ಸಿನ ಪುರುಷರಿಗೆ ತುಂಬಾ ಆಕರ್ಷಣೆ ಆಗುತ್ತಾರೆ ಯಾಕೆ ಎಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ತಮ್ಮ ದಾಂಪತ್ಯದಲ್ಲಿ ಸರಿಯಾದ ಸುಖ ಸಿಕ್ಕಿರುವುದಿಲ್ಲ. ಅವರ ಬೇಕು ಬೇಡಗಳನ್ನು ಕೇಳಿರುವುದಿಲ್ಲ. ದಾಂಪತ್ಯ ಸುಖದಲ್ಲಿ ಸೋತಿರುತ್ತಾರೆ. ಸುಖದಿಂದ ವಂಚಿತರಾಗಿತ್ತಾರೆ. ಜೀವನ ಬೇಸರ ಎನಿಸಿರುತ್ತೆ. ಚಿಕ್ಕ ವಯಸ್ಸಿನ ಪುರುಷರು ಯಾವುದೇ ಜಾಸ್ತಿ ಡಿಮ್ಯಾಂಡ್ ಮಾಡುವುದಿಲ್ಲ. ಆಂಟಿಯರು ಏನು ಹೇಳುತ್ತಾರೋ ಹಾಗೇ ಕೇಳುತ್ತಾರೆ. ತಮಗೆ ಇಷ್ಟ ಆಗುವ ಹಾಗೆ ಸುಖ ಕೊಡುತ್ತಾರೆ. ಆಂಟಿಯರ ಮಾತನ್ನು ಕೇಳುತ್ತಾರೆ. ಎದುರು ಉತ್ತರ ಕೊಡುವುದಿಲ್ಲ. ತಮಗೆ ಬೇಕಾದ ಹಾಗೆ ನಡೆದುಕೊಳ್ಳುತ್ತಾರೆ. ಅವರನ್ನು ತುಂಬ ಚೆನ್ನಾಗಿ ತೃಪ್ತಿ ಪಡಿಸುತ್ತಾರೆ. ಸಣ್ಣ ವಯಸ್ಸಿನ ಪುರುಷರಿಗೆ ಜಾಸ್ತಿ ಅನುಭವ ಇಲ್ಲದ ಕಾರಣ ಆಂಟಿಯರು ಹೇಳಿದ್ದನೆಲ್ಲ ಕೇಳುತ್ತಾರೆ. ಇದರಿಂದ ಹೇಗೆ ಬೇಕು ಹಾಗೆ ಆಂಟಿಯರು ಸಣ್ಣ ವಯಸ್ಸಿನ ಪುರುಷರ ಜೊತೆಗೆ ಸೇರುತ್ತಾರೆ. ಆಂಟಿಯರು ಏನು ಹೇಳಿದರೂ ನೋ ಎನ್ನುವುದಿಲ್ಲ. ಅದಕ್ಕಾಗಿ ಆಂಟಿಯರು ತಮಗಿಂತ ಸಣ್ಣ ವಯಸ್ಸಿನ ಪುರುಷರಿಗೆ ಆಕರ್ಷಣೆ ಆಗುತ್ತಾರೆ. ವಿಡಿಯೋ ನೋಡುವ ಪ್ರತಿಯೊಬ್ಬರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.